ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಚಳ್ಳಕೆರೆ ತಾಲೂಕು ಪರಮಪೂಜ್ಯ ಪದ್ಮವಿಭೂಷಣ ರಾಜಶ್ರೀ ಡಾಕ್ಟರ್ ವಿಡಿ ವೀರೇಂದ್ರ ಹೆಗ್ಗಡೆಯವರ ಹಾಗೂ ಮಾತೃಶ್ರೀ ಹೇಮಾವತಿ ವಿ ಹೆಗ್ಗಡೆಯವರ ಶುಭಾಶೀರ್ವಾದದೊಂದಿಗೆ ಪಾನಮುಕ್ತ ಸದಸ್ಯರ ನವಜೀವನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಮನೆ ಹೆಸರು ನವೀನ್ ಅಂತ. ಅವರು ಕುಡಿಯೋದು ಬಿಟ್ಟು ಈಗ ಹತ್ತು ವರ್ಷ ಆಗುತ್ತೆ. ಅಂದಿನಿಂದ ಇಲ್ಲಿವರೆಗೂ ಒಂದು ಕುಡಿದಿಲ್ಲ. ಮತ್ತು ನನ್ನ ಚೆನ್ನಾಗಿ ನೋಡ್ಕೊತಾರೆ, ಮಕ್ಕಳನ್ನ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊತಾರೆ. ಮತ್ತು ನಾನು ಒಂದು ಕೆಲ್ಸಕ್ಕೆ ಹೋಗ್ತೀನಿ. ನಾನು ನಮ್ಮ ಮನೆಯವ್ರು ಇಬ್ಬರು ದುಡಿದು ಒಂದು ಸಣ್ಣ ಪುಟ್ಟದ ಮನೆ ಕಟ್ಕೊಂಡಿದ್ದೀವಿ. ಮತ್ತು ಒಂದು ಸ್ವಲ್ಪ ಮದುವೆ ಮಾಡ್ಕೊಂಡಿದ್ದೀವಿ. ಎಲ್ಲ ಆರಾಮಿದ್ದೀವಿ. ಮಕ್ಕಳನ್ನ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊತಾರೆ.
ಓದ್ತಿದಾರಲ್ಲ ಈಗ ಮಕ್ಕಳು?
ಹಾಂ, ಓದ್ತಿದ್ದಾರೆ. ಮತ್ತು ಆಟೋ ತಗೊಂಡಿದ್ದೀವಿ.
ನಗರದ ಯೋಜನಾ ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ದೊಡ್ಡರಂಗಪ್ಪ ವಹಿಸಿದ್ದರು. ಮಂಜುನಾಥ ಸಂಘದ ಸುಮಾರು ಸಾವಿರದ ಏಳ್ನೂರ ಮೂವತ್ತಾರನೇ ಮಧ್ಯವರ್ಜನ ಶಿಬಿರವನ್ನ ನೆರವೇರಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ವಿನಯ್ ಕುಮಾರ್ ಸುವರ್ಣ ಜಿಲ್ಲಾ ನಿರ್ದೇಶಕರು ಮುಖ್ಯ ಅತಿಥಿಗಳಾಗಿ ಬಿಸಿ ಸಂಜೀವ್ ಮೂರ್ತಿ, ಯುಎಸ್ ವಿಷ್ಣುಮೂರ್ತಿರಾವ್, ನೇತಾಜಿ ಪ್ರಸನ್ನ, ಶಶಿಕಲಾ ಎಂ, ಯೋಜನಾಧಿಕಾರಿಗಳು ಕಿಶೋರ್ ಶೆಟ್ಟಿ, ಜಗದೀಶ್ ಪ್ರಕಾಶ್, ಜಗದೀಶ್ ನಾಗರಾಜ್ ಕುಲಾಲ್, ಯೋಜನಾಧಿಕಾರಿಗಳು ಜನಜಾಗೃತಿ ವಿಭಾಗ ಪ್ರಾದೇಶಿಕ ಕಚೇರಿ ಚಿತ್ರದುರ್ಗ ಇತರರು ಪಾಲ್ಗೊಂಡಿದ್ದರು.
ಎರಡು ಫ್ಲೋರಿನ ಮನೆ ಕಟ್ಟಿದ್ದಾರೆ, ತಂಗಿ ಮದುವೆ ಮಾಡಿದ್ದಾರೆ. ಅಷ್ಟು ಚೆನ್ನಾಗಿ ಈಗ ಈಗಲೂ ಕೂಡ ಜೀವನ ಮಾಡ್ತಿದ್ದಾರೆ. ಯಾಕಂದ್ರೆ ನಾನು ಹೇಳ್ತಿರೋದು ಹದಿನೆಂಟು ವರ್ಷದ ಹಿಂದಿನ ಕತೆ. ಆವಾಗಿಂದ ಇವತ್ತಿನವರೆಗೂ ಕೂಡ ಅವರು ಚೆನ್ನಾಗಿ ಜೀವನ ಮಾಡ್ತಿದ್ದಾರೆ. ಹಾಗಾಗಿ ನಾವು ಹೇಳುದು ಒತ್ತಾಯಪೂರ್ವಕವಾಗಿ ಆಗಲಿ ಇಷ್ಟಪಟ್ಟೆ ಆಗಲಿ, ನಾವು ಒಂದ್ಸಲ ಒಳಗೆ ಬಂದ ನಂತರ ಅದರ ಏನಕ್ಕೆ ಬಿಡಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಹೊರ್ಗೆ ಹೋಗ್ತೀವಿ, ಹೊರಗೋಗಿರ್ತೇವ, ಆ ನಂತರ ಅದನ್ನ ಮುಟ್ಟಬಾರ್ದು. ತುಂಬ ಬೇಸರ ಆಗೋ ಸಂಗತಿ ಏನಂತ ಹೇಳಿದ್ರೆ, ನವಜೀವನ ಸಮಿತಿಯವರು ಮನೆ ಭೇಟಿ ಮಾಡ್ಬೇಕಂತ ನಾನು ನಾಗರಾಜ್ ಸರು ಪಾಪ ಅವರು ಚಿತ್ರದುರ್ಗದಿಂದ ಬಂದಿದ್ರು. ನಾನಿಲ್ಲಿ ನನ್ನ ಕೆಲಸ ಎಲ್ಲ ಬಿಟ್ಟು ಹೋಗಿ ಮಾತಾಡ್ಸ್ಕೊಂಡು ಬರುವಂತ ಒಂದು ಮೂರ್ನಾಲ್ಕು ಜನರ ಮನೆಗೆ ಹೋದ್ವಿ. ಒಂದು ನವೇಂದ್ರ ಮನೆಗೆ, ಇನ್ನೊಂದಿಬ್ಬರು ಮನೆಗೆ ಹೋದ್ವಿ. ಅವ್ರು ಅವಾಗ ಅಷ್ಟರವರೆಗೂ ಚೆನ್ನಾಗಿದ್ದಂಥ ಮೆಂಬರ್ಸ್ ಈಗ ನಾಳೆ ಅಂತ ಹೇಳಿದ್ರೆ ನಾವು ನವಜೀವನೋತ್ಸವ ಕಾರ್ಯಕ್ರಮ ಮಾಡ್ಬೇಕಂತ ಹೇಳುವಾಗ ನಿನ್ನೆ ಎಲ್ಲ ಮೊನ್ನೆ ನನಗೆ ಸೇವಾ ಪ್ರತಿನಿಧಿಯಿಂದ ಕಾಲ್ ಬಂತು, ಮೇಡಮ್ ಇಷ್ಟು ದಿನ ಚೆನ್ನಾಗಿದ್ದ ಈಗ ಕುಡಿತಿದ್ದಾನೆ, ಏನಾಯ್ತು ಹೇಳಿ? ಹತ್ತು ವರ್ಷದಿಂದ ಬಿಟ್ಟವರು ಈಗ ಮತ್ತೆ ಪುನಃ ಕುಡಿಲಿಕ್ಕೆ ಹೋಗುದು ಅಂತ ಹೇಳಿದ್ರೆ ಏನು, ನೀರಲ್ಲಿ ಹೋಮ ಮಾಡಿದಾಗ ಆಯ್ತು ನೀವು ಮಾಡಿದಂಥ ಕೆಲಸ, ಹೌದಲ್ವಾ? ಒಂದು ಸಲ ನಾವು ಬಿಟ್ಟದ್ದನ್ನ ಬಿಟ್ಟೇ ಬಿಡ್ಬೇಕು. ಆಮಿಷ ಒಡ್ಡುವವರು ಎಷ್ಟು ಜನ ಇಲ್ಲ. ಕೊಲೆ ಮಾಡಿ ಅಂತ ಹೇಳಿದ ಕೂಡಲೇ ನಾವು ಕೊಲೆ ಮಾಡ್ತೇವ? ಹೋಗಿ ಗುಂಡಿಗೆ ಬೀಳಂದ್ರೆ ಬೀಳ್ತೇವ? ಎಂಥ ಕುಡ್ಕನೇ ಆಗ್ಲಿ, ರೋಡ್ ಮೇಲೆ ಬಿದ್ದದ್ದು ನೀವು ನೋಡಿದ್ದೀರಾ? ಬಸ್ ಅಡಿಗೆ ಬಿದ್ದದ್ದು, ಚರಂಡಿಗೆ ಬಿದ್ದದ್ದು ನೋಡಿದ್ದೀರಾ? ಎಲ್ಲೂ ಬೀಳಿಲ್ಲ. ಎಲ್ಲೊತ್ತು ನಮ್ ಸೀದಾ ಮನೆಗೆ ಹೋಗಿ ಮುಟ್ತಾನೆ, ಹೌದಾ? ಎಂಥ ಕುಡ್ಕ ಅದು. ಯಾರೋ ನಮ್ಗೆ ಆಮಿಷ ಒಡ್ತಾರೆ, ಯಾರೋ ಹೇಳ್ತಾರೆ ಅಂತ ಹೇಳಿದ ತಕ್ಷಣ ನಾವು ಕುಡಿಯೋದನ್ನು ಕಲ್ತಿರ. ಎಷ್ಟು ಖುಷಿಯಿಂದ ಇದ್ರು. ನಾವು ಹೋದಾಗ ಅವ್ರ ತಾಯಿ, ಅವ್ರ ಹೆಂಡತಿ, ಮತ್ತೆ ಅವ್ರ ಅಕ್ಕಪಕ್ಕದ ಮನೆಯವರೆಲ್ಲ ಬಂದು ಅಷ್ಟು ಚಂದ ಮಾತಾಡ್ಕೊಂಡು ಆ, ಖುಷಿಯಿಂದ ಫೋಟೋ ಎಲ್ಲ ತಕೊಂಡು ನಾವು ಬಂದ್ರೆ, ಈಗ ಕಾರ್ಯಕ್ರಮ ಮಾಡುವ ಅಂತೇಳಿ ಒಂದು ಪೂರ್ವಭಾವಿ ಸಭೆ ಮಾಡಿದ್ವಿ ಇದಕ್ಕೂ ಮೊದಲು. ಅದಕ್ಕೂ ನಾನು ನಾವೆಲ್ಲರೂ ಸೇರಿ ಊಟ ಮಾಡಿಸ್ತೇವೆ, ಅದನ್ನು ಕೊಡ್ತೇವೆ, ಇದನ್ನು ಕೊಡ್ತೇವೆ ಅಂತೇಳಿ ಎಲ್ಲ ಹೇಳಿ ಹೋದವರು ಈಗ ಅವ್ರು ದುಡ್ಡು ಕೊಡೋದು ಬೇಡ ಆಗಿತ್ತು, ನಮ್ಗೆ ಬಂದರೂ ಸಾಕಾಗಿತ್ತು.
ಅವರು ದುಡ್ಡು ಇಲ್ಲ, ಮನುಷ್ಯರು ಇಲ್ಲ ಅಂತ ಹೇಳಿ ಆಗಿದೆ. ಅದು ನಾನು ಹೇಳುದು, ಇಷ್ಟು ವರ್ಷ ನಾವು ಕಷ್ಟಪಟ್ಟು ಮಾಡಿದ ಕೆಲಸಕ್ಕೆ ಏನು ಪ್ರತಿಫಲ ಸಿಕ್ತು? ಖುಷಿಯಿಂದ ಇದ್ದಂಥ ಫ್ಯಾಮಿಲಿ ಈಗ ಮತ್ತೆ ಅಳುವಂಥ ಸ್ಥಿತಿ. ಆ ಹೆಣ್ ಅವರ ಹೆಂಡತಿ ಫೋನ್ ಮಾಡ್ಕೊಂಡು ಅಳ್ತಿದ್ದಾರೆ. ನಾವೇನು ಮಾಡ್ಲಿಕ್ಕಾಗುತ್ತೆ ಹೇಳಿ? ಸಣ್ಣ ಮಕ್ಕಳಾದ್ರೆ ಎರಡು ಹೊಡೆದು ಕೂತ್ಕೊಳಿಸ್ಬೋದು ಅಲ್ವಾ? ನೀನು ಯಾಕೆ ಹಾಗೆ ಮಾಡಿದೆ? ದೊಡ್ಡವ್ರು ನೀವು, ನಮ್ಮಿಂದ ವಯಸ್ಸಲ್ಲೂ ದೊಡ್ಡವರು ಇರ್ತೀರಿ, ಕೆಲವರು ಸಣ್ಣ ವಯಸ್ಸಿನವರು ಇರ್ ಇದ್ರೂ ಕೂಡ ಹೊಡಿಲಿಕ್ಕಾಗತ್ತೆ? ಈಗ ಹೊಡೆದು ಕುಡ್ತೆ ಬಿಡಿಸ್ಲಿಕ್ಕೆ ಸಾಧ್ಯನೇ ಯಾರಿಂದನೂ? ಎಲ್ಲದಕ್ಕೂ ಕೂಡ ಸರ್ ಹೇಳಿದಾಗೆ ನಮ್ಮ ಆತ್ಮಶಕ್ತಿ ಅದು ನಮ್ಮ ಮನಸ್ಸಲ್ಲಿ ಬರಬೇಕು. ನಾನು ಇನ್ಮೇಲೆ ಕುಡಿಬಾರ್ದು, ನಾನು ಚೆನ್ನಾಗಿರ್ಬೇಕು ಅನ್ನೋ ನಮ್ಮ ಮನಸ್ಥಿತಿ ನಿಮ್ಗಿರಬೇಕು. ಹಾಗಿದ್ರೆ ಮಾತ್ರ ಏನಾಗುತ್ತೆ, ನಾವು ನಮ್ಮ ಸಂಸಾರ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ನೀವು ನಮಗೇನಂದರೆ ಬರ್ದಿದ್ದವರು ಬಿಡಿ, ಆದ್ರೆ ಅವ್ರ ಬದಲಿಗೆ ಅವ್ರ ಹೆಂಡತಿಯರಾದರೂ ಬಂದು ಅವ್ರ ಅನಿಸಿಕೆಯನ್ನು ಹೇಳ್ಕೊಂಡ್ರು ನಮ್ಮ ಮನೆಯವ್ರು ಚೆನ್ನಾಗಿದ್ದಾರೆ, ಚೆನ್ನಾಗಿ ಜೀವನ ಮಾಡ್ತಾರೆ.
ಹೋಗ್ಲಿಕ್ಕೂ ಬರ್ತದೆ, ಕೆಲಸ ಮಾಡ್ಲಿಕ್ಕೂ ಬರ್ತದೆ, ಬುದ್ಧಿಶಕ್ತಿ ಇದೆ, ಮನಸ್ಸು ಇದೆ, ಎಲ್ಲವೂ ನಮಗಿದೆ. ಹಾಗಂತೇಳಿ ಪ್ರಾಣಿಗಳಿಗೆ ಬಂದಾಗ ಒಂದೊಂದು ನ್ಯೂನ್ಯತೆಗಳನ್ನ ಕೊಟ್ಟಿದ್ದಾರೆ. ನಾಯಿಯ ಆ, ನಾಯಿಯ ವಿಚಾರಕ್ಕೆ ಬಂದಾಗ ಅದಕ್ಕೆ ಬೊಗಳಲಿಕ್ಕೆ ಗೊತ್ತಿದೆ, ಅದಕ್ಕೆ ಮಾತಾಡ್ಲಿಕ್ಕೆ ಬರೋದಿಲ್ಲ. ಹಾವುಗಳಿಗೆ ಬಂದ್ರೆ ಅದು ತೆವಳ್ಕೊಂಡು ಹೋಗ್ತದೆ ಹೊರತು ಅದಕ್ಕೆ ನಿಂತ್ಕೊಂಡು ಮಾ ನಿಂತ್ಕೊಳ್ಳಿಕ್ಕೆ ಆಗೋದಿಲ್ಲ ಅಥವಾ ಮಾತಾಡಿ. ಒಂದೊಂದು ಪ್ರಾಣಿ ಪಕ್ಷಿಗಳಲ್ಲಿ ಒಂದೊಂದು ನ್ಯೂನ್ಯತೆಗಳನ್ನು ಭಗವಂತ ಕೊಟ್ಟಿದ್ದಾನೆ. ಆದ್ರೆ ಈ ಮನುಷ್ಯನಿಗೆ ಯಾವುದೇ ನ್ಯೂನ್ಯತೆಗಳನ್ನ ಕೊಟ್ಟಿಲ್ಲ. ಎಲ್ಲವನ್ನ ಹೇಗೆ ಕೊಡಬೇಕು ಎಲ್ಲವನ್ನ ಭಗವಂತ ವೇಸ್ ವಿಶಿಷ್ಟ ರೀತಿಯಲ್ಲಿ ನಮಗೆ ಭಗವಂತ ಕೊಟ್ಟಿದ್ದಾನೆ. ಈ ಜನ್ಮ ಬರುವುದು ಏಳು ಜನ್ಮಕ್ಕೆ ಒಂದು ಸಲ ಮನುಷ್ಯ ಜನ್ಮ ಬರ್ತದೆ ಅಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ, ಪುರಾಣ ಹೇಳ್ತದೆ. ಏಳು ಜನ್ಮದ ನಂತರ ಭಗವಂತ ಮನುಷ್ಯ ಜನ್ಮ ಕೊಡ್ತಾನೆ. ಎಂಬತ್ತ ನಾಲ್ಕು ಲಕ್ಷ ಕೋಟಿ ಜೀವರಾಶಿಗಳಲ್ಲಿ ಮನುಷ್ಯ ಜನ್ಮ ಶ್ರೇಷ್ಠ ಜನ್ಮ ಅಂತೇಳಿ ಪುರಾಣ ಹೇಳ್ತದೆ. ಇವತ್ತು ನಮ್ಮ ಇಂದ್ರಿಯಗಳನ್ನ ನಾವು ರಕ್ಷಣೆ ಮಾಡಬೇಕಾಗ್ತದೆ. ನಾವು ರಾಜರು, ನಾವು ಈ ಜೀವನ ಅನ್ನುವಂಥದ್ದು ಒಂದು ಹೋರಾಟ. ನಾವಿಲ್ಲಿ ಯಾರು ಅಂತ ಕೇಳಿದ್ರೆ ನಾವು ರಾಜರಾಗಿದ್ದೇವೆ. ಹಾಗಾದ್ರೆ ರಾಜ ಯುದ್ಧ ಮಾಡ್ಬೇಕಂತಂದ್ರೆ ಏನ್ ಬೇಕು? ಯಾರು ಬೇಕು ಯುದ್ಧ ಮಾಡ್ಬೇಕು ಅಂತಂದ್ರೆ? ಮಾತಾಡಿ.
ಸೈನಿಕ ಸೈನಿಕ
ಸೈನಿಕರು ಬೇಕು. ಏನು ಬೇಕು? ಸೈನಿಕರು ಬೇಕು. ಸೈನಿಕರ ಮೇಲ್ಗಡೆ ಯಾರಿರ್ಬೇಕು? ಅಲ್ಲ, ಮಂತ್ರಿ ಇರ್ಬೇಕು. ಯಾರಿರ್ಬೇಕು? ಮಂತ್ರಿ. ಮಂತ್ರಿಯ ಮೇಲೆ ಯಾರಿರ್ಬೇಕು? ಸೇನಾಧಿಪತಿ ಇರಬೇಕು. ನೋಡಿ, ಈ ಹೋರಾಟ ಮಾಡುವಾಗ ಈ ರಾಜ ಅಂತಂದ್ರೆ ನೋಡಿ, ನೀವು ಸರ್ಕಾರದ ವಿಚಾರಕ್ಕೆ ಬರುವ ಒಬ್ಬ ಮುಖ್ಯಮಂತ್ರಿ, ಆನಂತರ ಯಾರು?
ಉಪಮುಖ್ಯಮಂತ್ರಿ.
ಉಪ ಮುಖ್ಯಮಂತ್ರಿ, ಆನಂತರ ಆ, ಆ, ಜಿಲ್ಲಾ ಉಸ್ತುವಾರಿ ಸಚಿವ, ಆನಂತರ ತಾಲೂಕು, ಆನಂತರ ಗ್ರಾಮ, ಈ ರೀತಿ ಬರ್ತದೆ. ಅದೇ ರೀತಿ ಒಬ್ಬ ರಾಜ ಮೇಲೆ ಕೂತ್ಕೊಳ್ಬೇಕು ಅಂತಂದ್ರೆ ಅವನ ಕೈ ಕೆಳಗಡೆ ಮಂತ್ರಿ ಇರ್ತಾನೆ, ಅವನ ಕೈ ಕೆಳಗಡೆ ಸೇನಾಧಿಪತಿ ಇರ್ತಾನೆ, ಅವನ ಕೆಳಗಡೆ.